ನೀ ಮೆಟ್ಟುವ ನೆಲ ಅದೆ ಕರ್ನಾಟಕ, ನೀನೇರುವ ಮಲೆ ಸಹ್ಯಾದ್ರಿ.
ಯಾವ ಗಾಡಿಗೂ?
ಹೀರೋ ಎಕ್ಸ್ಪಲ್ಸ್
ಎಷ್ಟಾಯ್ತು?
2 ಲಕ್ಷ.
7 ಲಕ್ಷ.
ಎರಡು ಎರಡು. ಹಾ, ಪೂಜೆ ಮಾಡ್ತಿದ್ದೀರಾ?
ಹಾಂ, ಡೈಲಿ ಮಾಡ್ತೀವಲ್ಲ ಈಗ.
ಹುಣಸೆ ಮರದ ಗಣಪತಿನಾ? ನಿಮ್ಮ ಹೆಸರು?
ನನ್ನ ಹೆಸರು ಓಂಕಾರ ಸ್ವಾಮಿ ಅಂತ.
ನೀವು ಎಷ್ಟು ವರ್ಷದಿಂದ ಪೂಜೆ ಮಾಡ್ತಿದ್ದೀರಾ?
ನಾವೊಂದು 50 ವರ್ಷದಿಂದ ಮಾಡ್ತಾ ಇದ್ವಿ. ನಮ್ಮ ತಂದೆಯವರು ಅವರೊಂದು 50 ವರ್ಷ ಮಾಡಿದ್ರು. ನಮ್ಮ ದೊಡ್ಡಪ್ಪರು ಒಂದು 50 ವರ್ಷದಿಂದ ಮಾಡಿದ್ರು. ಅವರೆಲ್ಲ ಹೋದ್ಮೇಲೆ ನಾನು 50 ವರ್ಷದಿಂದ ಈಚೆ ನಾನು ಮಾಡ್ತಾ ಇದ್ದೆ.
ನಿಮ್ದು ಮೂರನೇ ತಲೆಮಾರ?
ಹಾಂ, ಮೂರನೇ. ಜಯಮಂಗಳ ನದಿ ಮಧ್ಯದೊಳಗೆ ಉದ್ಭವಿಸಿರೋದು ಕೂಡಲ ಸಂಗಮ ದೇವ. ಈ ದೇವಸ್ಥಾನ ಕಟ್ಟಿರೋದು ಚೋಳರ ಕಾಲದಲ್ಲಿ. ಇದು ಅಭಿವೃದ್ಧಿ ಮಾಡೋರು ಯಾರಾದರೂ ಮಾಡಿ ಬಂದು ದೇವಸ್ಥಾನ ಅಭಿವೃದ್ಧಿ ಮಾಡ್ಬೋದು. ಭಾಳ ಪುರಾತನ ಕಾಲದ ದೇವಸ್ಥಾನ ಇದು. ದೇವರು ಹುಟ್ಟು ಬಂದಿರೋದು ಕೂಡಲ ಸಂಗಮ ದೇವ. ಸುಮಾರು ಈಗಾಗಲೇ 1000 ವರ್ಷದ ಆಗಿದೆ, 1000 ವರ್ಷದ ಮೇಲಾಗಿದೆ.
ಇಲ್ಲಿ ಜಾತ್ರೆ ಏನಾದ್ರು ನಡೆಯುತ್ತಾ?
ಜಾತ್ರೆ ಸಂಕ್ರಾಂತಿಯಲ್ಲಿ.
ಸಂಕ್ರಾಂತಿ.
ಹಾಂ, ಸಂಕ್ರಾಂತಿಗೆ ಅವತ್ತು 70 ಪೂರ್ತಿ.
ಎಷ್ಟು ದಿನ? ದೇವಸ್ಥಾನದ ಇತಿಹಾಸ ಏನಾದ್ರು ಗೊತ್ತಾ? ಲೈಕ್ ಈ ತರ ಇಲ್ಲಿ ಹೆಂಗೆ ಉದ್ಭವ ಆಗಿದ್ದು ಏನು ಹಿಂದಿನ?
ಇದು ಇತಿಹಾಸ ಅಂದರೆ ಹಿಂದೆ ಚೋಳರ ಕಾಲದಲ್ಲಿ ಒಂದು ಕೆರೆ ಒಳಗೆ ಲಿಂಗು ಉದ್ಭವ ಆಗಿತ್ತಂತೆ.
ಪೊದೆ ಒಳಗಡೆ.
ಕೆರೆ ಒಳಗೆ ಅವರು ಏನೋ ಕಾರಣಾಂತರದಿಂದ ಇಲ್ಲಿ ಬಂದು ಅವಾಗ ಅಡುಗೆ ಮಾಡಿ ಇಲ್ಲಿ ಆ ನೀರು ಹರಿತಿತ್ತಲ್ಲ, ಅದಕ್ಕೆ ಒಂದು ಎರಡು ಕಲ್ಲಿಗೆ ಬಿಟ್ಟು ಅಡುಗೆ ಮಾಡಿ ಉಣ್ಣವಾಗಿ ಅದು ಅನ್ನ ಎಲ್ಲ ಹಚ್ಚಿಗಾಗ್ಬಿಡೋದು.
ಹಾ.
ಅವಾಗ ಒಬ್ಬ ಹುಡುಗರ ಮೇಲೆ ಮೈ ಮೇಲೆ ಬಂದು ಕೂಡಲ ಸಂಗಮ ದೇವರ ನೆಲೆಸಿರೋದು, ನನಗೆ ಎರಡು ಅಂಗ್ಳ ದೇವಸ್ಥಾನ ಕಟ್ಕೊಡ್ರಿ ಅಂತ ಅಂದಿದ್ದಕ್ಕೆ ಆ ಕಾಲದಾಗೆ ಇಷ್ಟು ದೇವಸ್ಥಾನ ಕಟ್ಟಿದ್ದಾರೆ.
ಅವಾಗಿಂದ ದೇವಸ್ಥಾನ ಹೆಂಗೇನೆ ಇದೆ.
ಅವಾಗಿಂದ ಇದೆ.
ಇದು ಆಂಜನೇಯ ಸ್ವಾಮಿ ವಿಗ್ರಹನ?
ಇದು ವೀರಭದ್ರ ದೇವರು, ಅದು ಇದು ಸರ್ಪ. ಇದು ಕಾಯಿ ಏನಂದ್ರೆ ಇದು ಅರಕೆ ಬಸವ ಅಂತ.
ಹಾ ಹಾ ಹಾ.
ಅವ್ರು ಅಂಟಿಸಿ ಅರಕೆ ಮಾಡ್ಕೊಂಡ್ರೆ ಆ ಕೆಲಸ ಆಗುತ್ತೆ. ಅವ್ರು ಅಬ್ಬಯ್ಯ ಅಂತೇಳಿ ಅವರು ಹಿಂದೆ ಅನಾದಿ ಕಾಲದಾಗೆ ಅವರು ಆ ದೇವ್ರ ತಂದು ಅಲ್ಲಿ ಪ್ರತಿಷ್ಠಾಪನೆ ಮಾಡಿದ್ರು. ಮಹಾಲಕ್ಷ್ಮಿ ದೇವಸ್ಥಾನ ಅವರೇ ಮಾಡಿದ ಹಿಂದೆ. ತಿರ್ಗಾ ಎಷ್ಟೋ ದಿನ ಅದು ಬಾಗಿಲಾಕಿತ್ತು, ಆ ದೇವಸ್ಥಾನ ಬಿದ್ದೋಗಿತ್ತು. ಭಯ ಅನ್ನೋರು ಯಾರು ಅವಾಗಿನ ಕಾಲದವ್ರು, ಅವ್ರ ಅರಸ್ ಬಂತಂದ್ರು.
ಆಗಿದ್ದು
ಅವ್ರ ಬಂತಂದ್ರೆ ಇನ್ನ ನರಸಿಂಹಪಾಳ್ಯ ಅಂತ ಐತೆ, ಅರಸರು ಇದಾರೆ ರಾಜರು.
ಹಾ ಹಾ ಹಾ.
ಅವರು ಕಮಲಮ್ಮವರು ಅಂತ ಬಂದು ಅವರು ಆ ದೇವಸ್ಥಾನ ಕಟ್ಸಿರು ಹೊಸ್ದಾಗಿ. ಅವರು ಅಲ್ಲಿ ದೇವ್ರ ಪೂಜೆ ಮಾಡ್ಕೊಂಡು ಅವರು ಪ್ರಸನ್ನಪ್ಪ ಅಂತ ಇದ್ರು.
ಸಂಬಂಧಪಟ್ಟಾರ?
ಅವರು ಮಕ್ಳಿರ್ಲಿಲ್ಲ, ಸಾಕೊಂಡಿದ್ರು ಪ್ರಸನ್ನಪ್ಪ ಅಂತ. ಅವರು ಅವರೆಲ್ಲ ಸೇರಿ ದೇವಸ್ಥಾನ ಹೊಸ್ದಾಗಿ ಕಟ್ಸಿರು.
ಏನಕ್ಕೆ ಮುಚ್ಚಿತ್ತದು?
ಅದೇನು ಗೊತ್ತಿತ್ತು ಅಂದ್ರೆ ಹಿಂದಿನ ಕಾಲದಾಗ ಯಾರು ಅದ್ರ ಮೇಲೆ ಗಮನ ಇರಲಿಲ್ಲ. ಯಾಕಂದ್ರೆ ದೇವಸ್ಥಾನ ಅನ್ನೋದೇ ಕಾಣ್ತಿರ್ಲಿಲ್ಲ. ಅದು ಎಲ್ಲ ಬೇಲಿ ಪೆದೆ ಬೆಳ್ಕೊಂಡ್ಬಿಟ್ಟು ಬಿದ್ದೋಗ್ಬಿಟ್ಟಿತ್ತು ದೇವಸ್ಥಾನ ಮಧ್ಯೆ.
ಅಲ್ಲಿರೋದು Udhbhava Murthy ಮಹಾಲಕ್ಷ್ಮಿ.
ಹಾಗೆ ಅದೇ ಹಿಂದ್ಗಡೆ ಐತಲ್ಲ ಆ ಲಕ್ಷ್ಮೀ ದೇವಸ್ಥಾನದ ಹಿಂದೆಗಡೆ ಒಂದು ಶಿಲೆ ಇದೆ.
ಹಾ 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 ಹಾ.
ಅದು ಆಗಿನ ಕಾಲದಾಗ ಹಬ್ಬ ಕಾಲದ್ದು. ಜಾತ್ರೆ ಅಂದ್ರೆ ಇದು ಈ ದೀಪಾವಳಿ ಒಳಗೆ ಕಾರ್ತಿಕ್ ಮಾಸದಾಗೆ ಎಲ್ಲ ಲಕ್ಷ ದೀಪೋತ್ಸವ ಆಗುತ್ತೆ. ಅದು ಸುಮಾರು ಅಂದ್ರೆ 1000 ವರ್ಷದ ಹಿಂದೂದು ಅದು. ಈ ದೇವಸ್ಥಾನ ಆ ದೇವಸ್ಥಾನ ಒಂದೇ, ಆಗಿನ ಕಾಲದ್ದೇ ದೇವಸ್ಥಾನ ಅದು, 1000 ವರ್ಷದ ಮೇಲಾಗಿದೆ.
ಸೊ ಗೈಸ್, ಈ ದೇವಸ್ಥಾನದ ನೇಮ್ ಬಂದ್ಬಿಟ್ಟು ಕೂಡಲ ಸಂಗಮೇಶ್ವರ ಟೆಂಪಲ್ ಅಂತೆ, ಹುಣಸೆ ಮರದ ಗಣಪತಿ ಅಂತೆ. ಸೊ ನಿಮಗೆ ಡ್ಯಾಮ್ ಪಕ್ಕನೇ ಸಿಗುತ್ತೆ. ಸೊ ಬನ್ನಿ, ಒಂದ್ಸಲ ವಿಸಿಟ್ ಮಾಡಿ. ತುಂಬಾ ಹಳೆ ಕಾಲದ ಟೆಂಪಲ್. ಒಳಗಡೆ ಎಲ್ಲ ಹೇಗಿರುತ್ತೆ ಅಂತ ನೋಡಿದೀರಾ. ಸೊ ಇನ್ನು ಮಳೆಗಾಲ ಸ್ಟಾರ್ಟ್ ಆಗಿಲ್ಲ, ಹಾಗಾಗಿ ಅಲ್ಲಿ ಡ್ಯಾಮ್ ಅಲ್ಲಿ ನೀರ್ ಬಿಡೋಕೆ ಸ್ಟಾರ್ಟ್ ಆದ್ರೆ ನೀವು ಇಲ್ಲಿ ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡ್ಬೋದು. ಒಂದು ದಿನ ಪೂರ್ತಿಯಾಗಿ ಪೀಸ್ಫುಲ್ ಆಗಿ ಫುಲ್ ಗ್ರೀನ್ ಇರುತ್ತೆ. ಮಧ್ಯಾಹ್ನ ಅಥವಾ ನೈಟು ಅಥವಾ ಬೆಳಗ್ಗೆ ನಿಮ್ಗೆ ಗೊರವನಹಳ್ಳಿಲಿ ತಿಂಡಿ ಊಟ ಎಲ್ಲ ಸಿಗುತ್ತೆ. ಸೊ ಒನ್ ಡೇ ಯಾರಾದ್ರೂ ಪ್ಲಾನ್ ಮಾಡೋರಿದ್ರೆ, ಗೊರವನಹಳ್ಳಿಗೆ ಬರೋರಿದ್ರೆ ಈ ದೇವಸ್ಥಾನಕ್ಕೆ ಭೇಟಿ ಕೊಡಿ. ಸೊ ಇವರೇನೆ ಅರ್ಚಕರು ಓಂಕಾರ ಅಂತ. 5 ಕಿಲೋಮೀಟರ್ ಕೋಟೆ ಕಲ್ಲಪ್ಪ. ನೋಡಿ ಯಾವ ತರ ಕಾಣಿಸುತ್ತೆ ವ್ಯೂ ಅಂತ ಮೇಲಿಂದ. ಇನ್ನೊಂದು 500 ಮೀಟರ್ಸ್ ಅಷ್ಟೇನೆ ದೇವಸ್ಥಾನ. ಸೊ ವ್ಯೂ ನಿಮಗೆ ಈ ತರ ಇದೆ ನೋಡಿ. ಸೊ ಆ ಕಡೆ ಹೋದ್ರೆ ವೆಹಿಕಲ್ ಪಾರ್ಕಿಂಗಿಗೆ ಹೋಗ್ತೀವಿ, ಇಲ್ಲ ಅಂತಂದ್ರೆ ಮೇಲೇನೆ ಹೋಗ್ಬೋದು ಸೀದಾ. ಸೊ ಗೈಸ್, ಕೋಟೆ ಕಲ್ಲಪ್ಪ ಅಂದ್ರೆ ಇದೇನೆ. ಸೊ ನೋಡಿ, ನಿಮ್ಗೆ ಇಲ್ಲಿ ಪಾರ್ಕಿಂಗಿಗೆ ಜಾಗ ಇರುತ್ತೆ. ಸೊ ಆರಾಮಾಗಿ ಕಾರು ಅಥವಾ ಬೈಕ್ ಪಾರ್ಕ್ ಮಾಡ್ಬೋದು. ಕಾಲು ತೊಳ್ಕೊಳೋದಕ್ಕೆ ನೀರಿನ ವ್ಯವಸ್ಥೆ ಕೂಡ ಇದೆ. ಸೊ ಇಲ್ಲಿಂದ ಬಂದ್ರೆ ಡೈರೆಕ್ಟ್ ಆಗಿ ಮೇಲ್ಗಡೆ ಹೋಗ್ಬೋದು. ತುಂಬಾ ಸ್ಟೆಪ್ಸ್ ಏನಿಲ್ಲ, ಆರಾಮಾಗಿ ಹತ್ಬೋದು. ಇದ್ರ ಒಳಗಡೆ ಏನಿಲ್ಲ ಆಕ್ಚುಲಿ, ಖಾಲಿ ಇದೆ ಆಯ್ತಾ. ಸೊ ಇಲ್ಲಿ ನೇಮ್ ಹಾಕಿದ್ದಾರೆ. ಸೊ ಗೈಸ್, ಅರ್ಚಕರು ಯಾರು ಇಲ್ಲ. ಸೊ ಹಾಗಾಗಿ ಟೆಂಪಲ್ ಒಳಗಡೆನೆ ಹಾಕಿದ್ದಾರೆ ಯಾರಿಗೆ ಕಾಂಟ್ಯಾಕ್ಟ್ ಮಾಡಬೇಕು ಅಂತ.
ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು.